ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ನಮ್ಮ ಕಡೆ ಸನ್ಸೆಟ್ ನೋಡ್ರಿ, ಎಷ್ಟು ಮಸ್ತ್ ಕಾಣತೈತಲ್ಲ. ಗೂಡು ಬೇರೆ ಐತೆ ಅಲ್ಲಿ, ಎಷ್ಟು ಚಂದ. ಹಿಂದಿಂದು ರೌಂದಿ ಸುಟ್ಟ ಹೊಗೆ ಹಚ್ಚಾರ, ಅದು ಸೂರ್ಯನ ಸುತ್ತ ಎಷ್ಟು ಚಂದ ಕಾಣತೈತಿ ನೋಡ್ರಿ. Ashwinib farmer life channel ನೋಡಿ, ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಹಂಗೆ ಸಬ್ಸ್ಕ್ರೈಬು ಮಾಡ್ಕೊರಿ. ಚೆನ್ನಾಗೈತಲ್ಲ ಸನ್ಸೆಟ್? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ನಂಗೆ ಒಂದು ಚಾನಲ್ ಐತಿ ಇನ್ಸ್ಟಾಗ್ರಾಮ್ನಾಗ, ಅದ್ರಾಗ ಶೇರ್ ಮಾಡಿದ್ನಿ. ನಮ್ದು ಅರ್ಧ ಪ್ಯಾಕಿಟ ಗೊಂಜಾಳ ಹಾಕಿದಕ್ಕನ 14 ಕ್ವಿಂಟಲ್ ಆಗೈತಂತ. ಯಾರೂ ನಂಬಕ್ಕೆ ತಯಾರಿಲ್ಲ. ಆ್ಯಕ್ಚುಲಿ ಹೆಂಗೆ ರೀ ಹೆಂಗೆ ರೀ ಅಂಥೇಳಿ ಎಲ್ಲ ಕೇಳಾಕತ್ ಬಿಟ್ಟಿದ್ರು. ಒಬ್ಬ ಅಣ್ಣ ಅಂತೂ ತುಂಬ ರಿಕ್ವೆಸ್ಟ್ ಮಾಡಾಕತ್ತಿದ್ದ, ಹೆಂಗೆ ಹೇಳಕ್ಕ, ನಾವು ಬೆಳೆಯತ್ತೀವಿ, ನಾವು ರೈತ್ರದಿ, ಹೆಂಗೆ ಹೇಳಕ್ಕ ಅಂಥೇಳಿ. ಹೆಂಗೆ ಎಷ್ಟರ ಐತೆ ನೆಲ ಎಲ್ಲ ಯೂಟ್ಯೂಬ್ನ್ಯಾಗ ವಿಡಿಯೋ ಹಾಕಂತ ಹೇಳಿದ, ಅದಕ್ಕೆ ಹಾಕತ್ತೀನಿ. ಅಲ್ಲಿ ಹುಟ್ಟಿವಲ್ಲ ಗೂಡ ಇದು ಇಲ್ಲಿಂದ ಆ ದಂಡಿ ತನ, ಕಿನಾಲ್ ತನ, ಅಲ್ಲಿ ಪೈಪ್ ಕಾಣಿಸ್ತೈತಲ್ರಿ, ಅಲ್ಲಿ ತನ. ಅಲ್ಲಿ ಇಷ್ಟು ನೆಲ ನೋಡ್ರಿ, ಎಷ್ಟು ಅಂದ್ರೆ 5 ಸಾಲು ಬಿದ್ದಿದ್ದು. ಆ ಕಡೆನು ಪಕ್ಕ ಇರಲಿಲ್ಲ, ದಂಡಿಗೆ ಪೂರ್ತಿ ಅಲ್ಲಿ ತೆಂಗಿನ ಗಿಡಗಳು ಅಲ್ಲಿ ಭಾಳ ಗಡಸೈತ್ಲ, ಅಲ್ಲಿ ಮಂಗ್ಯಾನ ಅರ್ಧ ಹಾಳು ಮಾಡಿದ್ದು. ಆಮ್ಯಾಗ ಏನಂದ್ರೆ ನೆರಳಾಗತ್ತಲ್ಲ, ಹಾಗಾಗಿ ಪಕ್ಕ ಇರಲಿಲ್ಲ ಆ ಕಡೆ. ಅದ್ರ ಬಿಟ್ಟು ಈ ಕಡೆ ಏನೈತ್ಲ, ಈ ಕಡೆ ಎಲ್ಲ ಇದೆಲ್ಲ ಚಲೋನ ಇತ್ತು. ಆಮ್ಯಾಗ ಇಲ್ಲಿ ತನಕ ನೋಡ್ರಿ, ಒಟ್ಟು ಅಂದ್ರೆ ಇದು ಹೋದ ಸಲ ನಾವು ಏನಪ್ಪ ಅಂದ್ರೆ ಬಾಳೆ ಹಾಕಿದ್ದೀವಲ್ಲ, ತೆಗೆದು ಅದರ ಅಲ್ಲೇ ಕಡಿದು ಎಲ್ಲ ಅಲ್ಲೇ ಲುಟ್ರು ಹೊಡೆದ್ರಿಂದ ಅದ್ರದ್ದೊಂದು ಸ್ವಲ್ಪ ಶಕ್ತಿ ಇತ್ತು ಅದ್ರಾಗ. ಆಮ್ಯಾಗ ಮಳ್ಳಿ ಭಾಳ ಅಂದ್ರೆ ಮಳ್ಳಿ ನಾವು ಕಬ್ಬಿನ್ಯಾಗ ಹಾಕಿದ್ದೀವಲ್ಲ, ಅದು ಉಳಿದಿತ್ತು. ಅದನ್ನು ಮಳ್ಳಿ ಉಳ್ಯಾನ ಸಾಲು ಸಾಲ ಸ್ವಲ್ಪ ಗೊಂಜಾಳ ಒಂದು ಮೊಳಕಾಲು ಮಟ್ಟ, ಅಂದ್ರೆ ಅದ್ರ ಮ್ಯಾಲೆ ಒಂದು ಸ್ವಲ್ಪ ಎತ್ತರ ಆಗಿಂದ ನಾವು ಅದನ್ನೆಲ್ಲ ಸಾಲು ಸಾಲ ಒಗ್ದಿದ್ದೀವಿ ಅದ್ರಾಗ. ನಮ್ಮ ಯಜಮಾನ್ರು ಒಗ್ದಿರು, ಅವಾಗೂ ವಿಡಿಯೋ ಹಾಕಿ ನೋಡ್ಬೋದು. ಅಲ್ಲಿಂದ ಸೊ ಇಲ್ಲಿ ಮಟ್ಟ ಅಷ್ಟು ನೆಲ ಇರೋದು. ಇಷ್ಟು ಗೂಡಾಗೈತೆ ನೋಡ್ರಿ, ಕಾಣಿಸ್ತೈತಿ. ನಾ ಏನು ಸುಳ್ಳು ಹೇಳತ್ತಿಲ್ಲ, ಬೇರೆ ನೆಲನೇ ಇಲ್ಲ ನಮ್ಗೆ. ಆ್ಯಕ್ಚುಲಿ ಇಲ್ಲಿದ್ದು ಆ ಕಡೆ ಎಲ್ಲ ಕಬ್ಬು ಐತಿ, ಆ ಕಡೆದು 2.5 ಎಕರೆ ಎಲ್ಲ ಕಬ್ಬು ಐತಿ. ಆಮ್ಯಾಗ ಅದನ್ನು ಬಿಟ್ರೆ ನಮಗೆ ಇರೋದು ನೆಲ ಅಂದ್ರೆ ಇದಷ್ಟು. ಅಲ್ಲಿ ಎಲ್ಲ ಬಾಳೆ ಹೆಚ್ಚು ಅವಾಗೂ ವಿಡಿಯೋ ಹಾಕಿ ನೋಡ್ಬೋದು. ನಾ ಏನು ಸುಳ್ಳು ಹೇಳಾಕತ್ತಿಲ್ಲ, ಸುಳ್ಳು ಹೇಳಿ ವಿಡಿಯೋ ಮಾಡೋ ಉದ್ದೇಶನೂ ನಂದಲ್ಲ. ಅಲ್ಲಿ ನೆಲ ಕುಲ್ಲಾನ ಬಿಟ್ಟಿದ್ದೀವಿ, ಕಸ ಆಗಿತ್ತು. ಅವಾಗೂ ವಿಡಿಯೋ ಹಾಕೇನಿ, ಕಸ ಆಗೈತಿ ಹಿಂಗೆ ಬಾಳೆ ಹೆಚ್ಚು ಸಂಬಂಧ ಗೊಂಜಾಳ ಹಾಕಿಲ್ಲ, ಹೀಗೆಲ್ಲ ಹೇಳ್ಕೊಂಡೇನಿ ಅವಾಗಾದ್ರೂ. ಈಗ ಬಾಳೆ ಹೆಚ್ಚಿನ ಆಲ್ಮೋಸ್ಟ್ ಒಂದು 1.5 ತಿಂಗಳು ಆಕತ್ತು. ಗೊಂಜಾಳ ಈಗ ಮೊನ್ನೆ ಮೊನ್ನೆ ತೆಗ್ದೇವಿ. ಇದಷ್ಟು ನೆಲ ಈಗ ಕುಲ್ಲ ಇರೋದು, ನಮ್ಮ ನೆಲನೂ ಇಲ್ಲ, ನಾ ಸುಳ್ಳು ಹೇಳೋಕ್ಕೂ ಹೊತ್ತಿಲ್ಲ. ಸೊ ಅದಕ್ಕೆ ಹೆಂಗೆ ಹೆಂಗೆ ಸಾಧ್ಯ ಅಂಥೇಳಿ ಕೇಳಾಕತ್ತಿದ್ರು ಭಾಳ ನಮ್ಮ ಅಣ್ಣ ತಮ್ಮರು ಕೂಡ. ಅದಕ್ಕೆ ಹೇಳ್ಬೇಕಂತೇಳಿ ವಿಡಿಯೋ ಮಾಡಿದ್ದೆ.
ಯಾರೂ ನಂಬಂಗಿಲ್ಲ, ಎಲ್ಲ ಏನಾರು ಕಮೆಂಟ್ ಹಾಕ್ತಾರೆ ಬಿಡಪ್ಪ ಅಂತ ಹೇಳಿದೆ. ನಮ್ಮ ಭಾರಿ ಚಲೋ ಅಣ್ಣಗಳೊಂದು ಇಬ್ರು ಅದಾರ ಅದ್ರಾಗ, ಅವ್ರು ಕೇಳಾಕತ್ತೀರಿ ಜಾಸ್ತಿ. ಯಾಕಂದ್ರೆ ಅವರು ರೈತರಾದ ಕಾರಣಕ್ಕೆ ಯಾರೂ ನಂಬಂಗಿಲ್ಲ ಬಿಡಪ್ಪ ಎಲ್ಲಿದಂಥೇಳಿ ನಾನು ವಿಡಿಯೋ ಹಾಕಿದ್ದಿಲ್ಲ. ಹಂಗೆ ಮನೆ ಇಡೋದ ಹೇಳಿದ್ನಷ್ಟ. ಮನೆ ರಾಶಿ ಆಯ್ತು, ಆಗ ಕಳ್ಸಿದೀವಲ್ಲ, ಅದು ನಾವು ಕಳಿಸಿದ್ದು 11 ಕ್ವಿಂಟಲ. ಮತ್ತು ಉಳ್ದದ್ದು ಉಳಿದ 3 ಕ್ವಿಂಟಲ ಏನು ಮಾಡೀವಪ್ಪ ಅಂದ್ರೆ ಈ ಡಬ್ಬಿ, ಇದು 3 ಕ್ವಿಂಟಲ್ ಡಬ್ಬಿ ಐತಿ. ಈ ಡಬ್ಬಿ ಫುಲ್ ಹಾಕಿವಿ ನೋಡ್ಬೋದು. ನೋಡಿರಿ ಗೊಂಜಾಳ ಎಷ್ಟು ಮಸ್ತ್ ಅದ ನೋಡ್ರಿ, ಎಷ್ಟು ದಪ್ಪ ದಪ್ಪ ಆಗ್ಯಾವು ಕಾಳು, ಫುಲ್ ಎಷ್ಟಿಷ್ಟು ದೊಡ್ಡ ಕಪ್ ಇದನ್ನಾಗ್ಯಾವ. ಆಮ್ಯಾಗ ತೆನಿದು ಒಂದು ರೀಲ್ಸ್ ಹಾಕಿದ್ನಿ, ಅದನ್ನು ಹಿಂದಾಡ್ಸಿ ಹಾಕ್ತೇನೆ ವಿಡಿಯೋದಾಗ ನೋಡ್ರಿ ತೆನಿನು. ಆಮ್ಯಾಗ ಇದೊಂದು ಗೊಬ್ಬರ ಚೀಲ ಇಟ್ಕೊಂಡೆವು. ಹೌದು, ಇಷ್ಟ 11 ಚೀಲ ಕಳ್ಸ್ಯೆವು. ಸಾಕ್ಷಿ ಏನಾರ ಬೇಕಿತ್ತಂದ್ರೆ ಹೇಳ್ರಿ, ಆದ್ರೆ ಚೀಟ್ ಐತಿ, ಅದನ್ನು ಕೂಡ ಹಾಕ್ತೇನೆ. ಸುಳ್ಳು ಹೇಳಕ್ಕೆ ಹೇಳಿ ವಿಡಿಯೋ ಮಾಡುವಂಥ ಉದ್ದೇಶನ ಇಲ್ಲ ನಂದೇನು. ಸೊ ಅಣ್ಣ ಭಾಳ ಹೇಳಾಕತ್ತಿದ್ರು ಹೆಂಗೆ ರೀ ಹೇಳ್ರಿ ಅಂತ. ನಾವು ಅದಕ್ಕೆ ಹಾಕಿದ್ದು ಒಂದು ಸಲ ಸಣ್ಣದಿರ್ತಾನ ಮತ್ತು ಹಾಕಿ ಅದನ್ನು ಗೊಂಜಾಳ ಹಾಕಾಗ ಒಂದು ಸಲ ಗೊಬ್ಬರ ಒಗಿತೀವಲ್ಲ, ಆ ಕಡೆ ಗೊಬ್ಬರ ಅಂತಾರಲ್ಲ, ಅದನ್ನೊಮ್ಮೆ ಹಾಕಿವು. ಅದ್ರ ಬಳಕ ಸ್ವಲ್ಪ ಎತ್ತರ ಆಗೋಣ ಒಂದು ಸ್ವಲ್ಪ ಯೂರಿಯಾ ಗೊಬ್ಬರ ಹಾಕಿವು. ಅದಾದ ಬಳಿಕ ಒಂದು ಸ್ವಲ್ಪ ಎತ್ತರ ಆಗೋಣ ಅದನ್ನು ಏನು ಮಳ್ಳಿ ಗೊಬ್ಬರ ಒಂದು 7-8 ಬುಟ್ಟಿ ಅಷ್ಟೇ ಉಳ್ದಿತ್ತು. ಅಲ್ಲೇ ಒಂದು ಸ್ವಲ್ಪ ಒಗ್ದಿದ್ವಿ ಅಷ್ಟೇ ಕರೆ. ತೆನೆ ನಮ್ಮ ಕೈಯಾಗ ಹಿಡ್ಯಾಕ ಬರ್ತಿದ್ದಿಲ್ಲ, ಅದಕ್ಕೆ ದಪ್ಪ ದಪ್ಪ ಆಗಿದ್ದು ಮತ್ತು ತುದಿ ತನಕ ಕಾಳಾಗಿದ್ದು, ಅದಕ್ಕೆ ಅಷ್ಟು ಹೊಂಟೈತೆ ಅದು. ಮತ್ತು ನೋಡಿದ್ರಲ್ಲ ಗೊಂಜಾಳ ಎಷ್ಟು ದಪ್ಪ ಐತಂತ, ಫುಲ್ ಒಂದು ಸ್ವಲ್ಪ ಹುಂಚಿ ಬೀಜ ಅಂತಾರಲ್ಲ ಹಂಗೆ ದಪ್ಪ ದಪ್ಪ ಆಗೈತಿ. ಪಾಕಿಟ್ ಯಾವುದಂತ ನಿಮ್ಗೆ ಕ್ಯೂರಿಯಾಸಿಟಿ ಬಂದಿರ್ಬೇಕು, ಹೇಳ್ತೇನೆ. ಸೊ ಅದಕ್ಕೆ ಅಷ್ಟು ಬೆಳ್ದೈತೆ ಅದು. ಇವಾಗೇನ ನಮ್ಮದು 2000 ರೇಟ್ 2050 ಅಂದರು, ಅಷ್ಟು ಹತ್ತೈತಿ. ಪರವಾಗಿಲ್ಲ, ಅಷ್ಟು ನೆಲಕ್ಕೆ ಅದು ಹೆಚ್ಚನ. ಎಲ್ಲರೂ ಶಾಕ್ ಆಗ್ಲತ್ತಾರ. ಹೇಳಿದ್ರಪ್ಪ ನಮ್ಮ ಊರಿಗೆ ಹೋದಾಗ ಮೊನ್ನೆ ಹೇಳಿದ್ರು, ಎಲ್ಲರೂ ಹೆಂಗೆ ಅದ ಹೆಂಗೆ ಸಾಧ್ಯ ಅನ್ನಕತ್ತಿದ್ರು. 5 ಸಾಲು ಬಿದ್ದೈತಿ, ದೀಡ ಟೇಲರ್ ಹೊಂಟಾವ, ಸಪೈ ಸಪೈ ಪೂರ್ತಿ ತುಂಬಿ ಏನು ಹಾಕಿಲ್ಲ. ಒಂದನೇದು ಟೇಲರ್ ಫುಲ್ ಏನು ತುಂಬಿಲ್ಲ, ಸಪೈ ಹಂಗೇನ. ಆಮ್ಯಾಗ ಇನ್ನೊಂದು ಅರ್ಧ ಟೇಲರ. ಅಂದ್ರೆ ಅಲ್ಲೆಲ್ಲ ದಿಬ್ಬಿ ಹತ್ತಿ ಬರ್ಬೇಕಂದ್ರೆ ಚೆಲ್ಲಾಡ್ತಾವ ಅಂಥೇಳಿ ಅಷ್ಟು ಹಾಕಿದ್ವಿ ಅಂತಂದು ಅಲ್ಲಿ ನೆಲದಾಗ ಅಲ್ಲಿ ಕುಲ್ಲ ನೆಲ ಐತಲ್ಲ ಬೇರೆದವ್ರದ್ದು ಅಲ್ಲಿ ಹಾಕಿದ್ವಲ್ಲ, ಹಾಗಾಗಿ ಅಲ್ಲಿ ದಿಬ್ಬಿ ಹತ್ತಿಸ್ಕೊಂಬಂದಿತ್ತಲ್ಲ, ಹಾಗಾಗಿ ಅವಾಗ ತುಂಬ್ಕೋಬೇಕಾರ್ನೆ ಎಲ್ಲ ಮಾಡಾಗ ಟೇಲರ್ನೇ ಹಾಕ್ಬೇಕಾರೆ ಎಲ್ಲ ವಿಡಿಯೋ ಹಾಕೀನಿ. ಬೇಕಿದ್ರೆ ಹಿಂದಿನ ವಿಡಿಯೋ ಎಲ್ಲ ಚೆಕ್ ಮಾಡಿರಿ.
ನಿಮ್ಗೆ ಹೆಂಗೆ ಬೆಳಿಲಾಕ ಏನು ಕಾರಣ ಅಂತೇಳಿ. ಮತ್ತು ನೀರು ಮೇನ್, <laughs> ಮಳೆ ಒಂದು ಜಾಸ್ತಿ ಆಯ್ತಲ್ಲ, ಮಳಿನೂ ಆಯ್ತು, ಹಂಗೆ ನಾವು ನೀರು ಹಾಸೇವು. ಹಾಗಾಗಿ ಯಾವಾಗ ಟೈಮ್ ಸರಿ ನೀರು ಕೊಟ್ರೆ ಖಂಡಿತ ಬೆಳಿತಾವೆ. ಸರಿಯತ್ತಂಗೆ ನೀರು ಹಾಸಿ ಸರಿಯತ್ತಂಗೆ ಗೊಬ್ಬರ ಎಲ್ಲ ಹಾಕಿದ್ರೆ ಚಲೋತ್ತಂಗೆ ಬೆಳ್ದ ಬೆಳಿತಾವೆ. ನೀವು ಕೂಡ ಟ್ರೈ ಮಾಡಿರಿ. ಈಗ ಬೀಜ ಯಾವ್ದು ಅಂತ ತೋರಿಸ್ತೀನಿ ಬರ್ರಿ. ಇಲ್ಲೈತೆ ನೋಡ್ರಿ, ಇದು ಹೈಟೆಕ್ ಅಂತ ಅದ್ರ ಹೆಸರು, ಚೀಲದ ಹೆಸರು ತೋರ್ಸಾತ್ ನೋಡ್ರಿ. ತೆನಿ ಮಾತ್ರ ಅಲ್ಲಿತ್ಲ ಹಂಗೆ ಆಗೈತಿ. ಇಷ್ಟ ನೋಡ್ರಿ ಬೀಜ ಅದ್ರಾಗಿನು ತೊಗೊಂಡಿದ್ದ ಹೊಸ ಪ್ಯಾಕೆಟ್ ಇದ, ಮತ್ತು ಎದ್ರಾಗೂ ಹಾಕಿಲ್ಲ ನಾವು ಗೊಂಜಾಳ. ನೀವು ನೋಡಾತೀರಿ, ಎದ್ರಾಗೂ ಹಾಕಾಕ ನೆಲಾನು ಇಲ್ಲ ನಮಗೆ. ಇದ ನೋಡ್ರಿ, ಇಷ್ಟು ದಪ್ಪ ತೆನಿನ ಆಗ್ತಾವೆ. ಆ್ಯಕ್ಚುಲಿ ಇದನ್ನು ಟ್ರೈ ಮಾಡ್ರಿ ನೀವು, ಚಲೋ ತಂಗೆ ಬೆಳಿಬೋದ ಮಸ್ತ. ಒಟ್ಟು ಬೀಜ ಹೆಂಗದಾವ ಅಂತೇಳಿ ತೋರಿಸ್ತೇನೆ ನೋಡ್ರಿ. ಇವಾಗ ನಾವು ಯೂಸ್ ಮಾಡಿದ ಅಷ್ಟ ಇನ್ನಷ್ಟು ಉಳ್ದಾವ ನೋಡ್ರಿ. ಬೀಜನೂ ಮಸ್ತ್ ಅದಾವ ಒಟ್ಟು ಹಾಕಾಕ. ಇವನ್ನ ಒಂದ್ಸಲ ಹಾಕಿ ನೀವು ಆ ಥರ ನೀರ ಗೊಬ್ಬರ ಹಾಕಿ ನೋಡ್ರಿ, ಚೆನ್ನಾಗಿ ಬೆಳಿಬೋದು. ಆಮೇಲೆ ಅದಕ್ಕೆಲ್ಲ ನಂಬರ್ಸು ಕೊಟ್ಟಾರ ನೋಡ್ರಿ ಅದ್ರ ಮ್ಯಾಗ, 5108 ಅಂಥೇಳಿ. ಇದು ಬೀಜದ ಪ್ಯಾಕೆಟ ಅಷ್ಟು ಹಿಡ್ದೇನಲ್ಲ, ಅಷ್ಟ ಮ್ಯಾಗಿನ ಅಷ್ಟ ಬೀಜ ಹಾಕಿ, ಅಷ್ಟ ಬೀಜ ಹಾಕಿವು. ಇಷ್ಟು ಹೊಂಟೈತಿ. ಎಲ್ರಿಗೂ ಶಾಕ್ ಆಗತ್ತಿರ್ಬೇಕು. ಅಣ್ಣನೂ ಕೇಳಿ, ಅಣ್ಣಗಳು ಕೇಳಿ ಹೆಂಗೆ ಶಾಕ್ ಆದರು, ಹೆಂಗೆ ರೀ ಅಕ್ಕಾರಿ ಅಂಥೇಳಿ. ಅವ್ರಿಗೆ ಅದಕ್ಕೆ ವಿಡಿಯೋ ಮಾಡಿ ಹಾಕೇನಿ. ಎಲ್ಲರಿಗೂ ನೀವು ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ರೈತರಿಗೆ.